ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೀರ್ತಿಯ ಸತ್ಯ ಹೊರಬರ್ತದ. ಹಾಗಿದ್ರೆ ಕೀರ್ತಿ ಬದಲಾಗೆ ಬಿಡ್ತಾಳ, ಲಕ್ಷ್ಮಿಗೆ ಕಂಟಕವಾಗ್ತಾಳ? ಏನಾಯ್ತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ Vyshnav ಗೆ ಸಾರಿ ಕೇಳಬೇಕು ಅಂತ ಕೀರ್ತಿ Vyshnav ಹತ್ರ ಬರ್ತಾಳೆ. ಆದರೆ Vyshnav ಕೀರ್ತಿ ಜೊತೆ ಮಾತಾಡೋಕ್ಕೂ ಕೂಡ ರೆಡಿ ಆಗೋದಿಲ್ಲ. ಅದೇ ಕಾರಣಕ್ಕೋಸ್ಕರ ಇಲ್ಲಿ Vyshnav ಮಾತಾಡೋ ಸಮಯದಲ್ಲಿ ಈ ಕಡೆ ಕೀರ್ತಿ ಹೋಗ್ಬಿಟ್ಟು ಅವನ ಕಾರ್ ಹಿಂಬದಿಯಲ್ಲಿ ಕುತ್ಕೊಂಡ್ಬಿಡ್ತಾಳೆ. ಇದು Vyshnav ಗೆ ಗೊತ್ತೇ ಇಲ್ಲ. Vyshnav ಕಾರಲ್ಲಿ ಓಡಿಸ್ಕೊಂಡು ಹೋಗ್ತಿದ್ರೆ ಕೀರ್ತಿ ಕೂಡ ಜೊತೆಲಿದ್ದಾಳೆ, Vyshnav ಕಣ್ಗೂ ಕೂಡ ಬೀಳೋದಿಲ್ಲ. ತದನಂತರ Vyshnav ಒಂದು ಕೆಫೆ ಡೇಗೆ ಹೋಗ್ತಾನೆ. ಅಲ್ಲಿ ಅವನು ಯಾರನ್ನ ಭೇಟಿ ಮಾಡಬೇಕು ಅಂದ್ಕೊಂಡಿದ್ದಾರೋ ಆನಂದ್ ಶರ್ಮಾ ಅನ್ನೋರ್ನ. ಬಟ್ ಅವ್ರು ಬಂದಿಲ್ಲ, ಅವ್ರ ಮಗಳಿದ್ದಾರೆ. ಈ ಕಡೆ ನಾನು ಆನಂದ್ ಶರ್ಮಾ ಅವರ ಮಗಳು, ನಮ್ಮ ಪಪ್ಪ ನನ್ನನ್ನೇ ಡೀಲ್ ಮಾಡಿ ಅಂತ ಹೇಳಿದ್ರು ಅಂತ ಹೇಳಿ ಇಲ್ಲಿ Vyshnav ಜೊತೆ ಮಾತನಾಡೋದಕ್ಕೆ ಮುಂದಾಗ್ತಿದ್ದಾಳೆ ಕೀರ್ತಿ, ಸಾರಿ ಆ ಹುಡುಗಿ. ತದನಂತರ ಇಲ್ಲಿ Vyshnav ಗೆ ಆ ಹುಡುಗಿಯಿಂದ ತುಂಬಾ ಇರಿಟೇಷನ್ ಆಗ್ತದೆ. Because ಆಕೆ ತುಂಬ ಕ್ಲೋಸ್ ಆಗಿ ಮೂವ್ ಮಾಡೋಕ್ಕೆ ಮೂವ್ ಮೂವ್ ಆನ್ ಆಗ್ತಿದ್ದಾಳೆ. ಬಟ್ ಇದು ಯಾವುದು ಕೂಡ Vyshnav ಗೆ ಇಷ್ಟ ಆಗೋದಿಲ್ಲ. ನಾನು ಈ ಕೆಫೆಗೆ ಆಗಾಗ್ಗೆ ಬರ್ತಾನೆ ಇರ್ತೀನಿ, ಬಂದಾಗೆಲ್ಲ ಒಂದಷ್ಟು ನನಗೆ ಫೇವ್ರೇಟ್ಸ್ನ ಆರ್ಡರ್ ಮಾಡಿ ಫುಲ್ ಟೈಮ್ ನಿಮ್ಮ ಸಾಂಗ್ಸ್ ಕೇಳ್ತಾನೆ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ನಾನು ಇಬ್ಬರು ಕೂಡ ಗೋವಾದಲ್ಲಿ ಒಂದು ಹ್ಯಾಪಿ ನ್ಯೂ ಇಯರ್ ಪಾರ್ಟಿ ಇದೆ, ಅಲ್ಲಿಗೆ ಹೋಗೋಣ, ಕಪಲ್ಸ್ ಟಿಕೆಟ್ ಅದು ಅಂದಾಗ ಇಲ್ಲ ನಾನು ಬರೋದಿಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ Vyshnav. ಜೊತೆಗೆ ಸರಿ ಆಯಿತು, ಫಾರಿನ್ಗೆ ಹೋಗೋಣವಾ ಟ್ರಿಪ್ಗೆ, ಅಲ್ಲಿ ಕೂಡ ಕಾನ್ಸರ್ಟ್ ಮಾಡ್ಬೋದಲ್ವಾ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ ನೀವು ಕಾನ್ಸರ್ಟ್ ಮಾಡಿದ್ರೆ ಅಂದಾಗ ಇಲ್ಲ ನಾನು ಯಾವುದನ್ನು ಅದನ್ನೆಲ್ಲ ಮಾಡ್ತಿಲ್ಲ ಅಂದಾಗ ಏನು ಯೋಚನೆ ಮಾಡಬೇಡಿ ನೀವು, ಅದು ಎಲ್ಲವನ್ನ ಕೂಡ ನಾನು ನೋಡ್ಕೋತೀನಿ, ನೀವು ಯಾಕೆ ಯೋಚನೆ ಮಾಡ್ತಿದ್ರೆ, ನಾನು ಹೇಳಿದ್ರೆ ಖಂಡಿತ ಪಪ್ಪ ಅದನ್ನು ರಿವೋಕ್ ಮಾಡೇ ಮಾಡ್ತಾರೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಿದ್ದಾಳೆ ಇಲ್ಲಿ ಆ ಹುಡುಗಿ ಕೂಡ. ಆದರೆ ಇಲ್ಲಿ Vyshnav ಕೈ ಹಿಡ್ಕೊಳ್ಳೋದು, ತುಂಬ ಕ್ಲೋಸ್ ಆಗಿ ಬಿಹೇವ್ ಮಾಡೋದು, ಇದು ಯಾವುದು Vyshnav ಗೆ ಇಷ್ಟ ಆಗ್ತಿಲ್ಲ. ಆ ಕಡೆ ಕೀರ್ತಿ ಕೂಡ ಅದನ್ನು ಗಮನಿಸ್ತಿದ್ದಾಳೆ. Vyshnav ಇರಿಟೇಟ್ ಆಗ್ತಿರೋದನ್ನು ಅವಳು ಗಮನ ಕೊಟ್ಟು ನೋಡ್ತಿದ್ದಾಳೆ ಕೀರ್ತಿ, ಅವಳಿಗೆ ಅರ್ಥ ಆಗ್ತದೆ ಇಲ್ಲಿ Vyshnav ಗೆ ಇರಿಟೇಟ್ ಆಗ್ತದೆ ಅಂತ. ನಂತರ Vyshnav ಒಂದು ಲೆಮನ್ ಲೆಮನಾಡ್ನ ಆರ್ಡರ್ ಮಾಡಿದ್ರೆ ಲೆಮನಾಡ್ ಸಾಕ ಅಂತ ಹೇಳಿ ಒಂದಷ್ಟು ಡಿಶಸ್ನ ಆರ್ಡರ್ ಮಾಡ್ತಾಳೆ. ಇದೆಲ್ಲವೂ ನನ್ನ ಫೇವ್ರೇಟ್, ನೀವು ಕೂಡ ತಿಂದು ಟೈಮ್ ಸ್ಪೆಂಡ್ ಮಾಡ್ಬೋದಲ್ವ ಸ್ವಲ್ಪ ಹೊತ್ತು ಅಂತ. ಇಲ್ಲ, ನಾನು ಆಫೀಸ್ಗೆ ಹೋಗಿ ಆನಂದ್ ಶರ್ಮಾ ಅವ್ರನ್ನ ಭೇಟಿ ಮಾಡ್ತೀನಿ, ಅವ್ರು ಭೇಟಿ ಮಾಡ್ತೀನಿ ಅಂದದಕ್ಕೆ ನಾನು ಇಲ್ಲಿಗೆ ಬಂದಿದ್ದು ಅಂತ ಹೇಳಿದಾಗ ಈ ಕಡೆ Vyshnav ಗೆ ಈ ಕಡೆ ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿ ಕ್ಲೋಸ್ ಆಗಿ ಸೆಲ್ಫಿ ತೊಗೊಂಡು ಕಿಸ್ ಮಾಡಿಬಿಡ್ತಾಳೆ. ಇದರಿಂದಾಗಿ Vyshnav ತುಂಬಾ ಕಕ್ಕಾಬಿಕ್ಕಿ ಆದ್ರೆ ಕೀರ್ತಿ ಬಂದಿದ್ರೆ ಏನು ಅನ್ಕೊಂಡಿದ್ಯಾ ನೀನು ಅಂತ ತಳ್ಳಿಬಿಡ್ತಾಳೆ. ನನ್ನೇ ತಳ್ಳಕ್ಕೆ ಬರ್ತೀಯ ಅಂತ ಹೇಳಿದಾಗ ಈ ಕಡೆ ಕೈಯಿಂದ ಹೊಡೆಯೋಕೆ ಮುಂದಾಗ್ತಾಳೆ ಆ ಹುಡುಗಿ. ಈ ಕಡೆ Vyshnav ಬಂದು ತಡಿತಾನೆ, ನಿಜವಾಗ್ಲೂ ನೀವು ನನ್ನ ಜೊತೆ ಮಿಸ್ಬಿಹೇವ್ ಮಾಡ್ತಿದ್ರ? ನನ್ನ ಹೆಂಡತಿ ಮಹಾಲಕ್ಷ್ಮಿ ಅವರು ಹೇಳಿದ್ರು ಅನ್ನೋ ಒಂದೇ ಕಾರಣಕ್ಕೆ ನಾನು ಇಲ್ಲಿಗೆ ಬಂದಿದ್ದೆ ಹೊರತು ಇನ್ಯಾವುದೇ ಕಾರಣಕ್ಕೂ ಅಲ್ಲ ಅಂತ Vyshnav ಹೇಳ್ತಾರೆ. ಏನು ಅನ್ಕೊಂಡಿದ್ಯಾ, ಏನು ನೀನು ಸಾಚಾಗೆ ಸಾಚ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ಎಷ್ಟು ಜನದ ಹತ್ರ ನೀನು ಫೋಟೋ ತೆಗೆಸ್ಕೊಂಡಿಲ್ಲ, ಒಂದು ಕಿಸ್ ಕೊಟ್ಟದಕ್ಕೆ ಇಷ್ಟು ಮಟ್ಟಕ್ಕೆ ಬಿಹೇವ್ ಮಾಡ್ತಿದ್ಯಾ? ನೀನು ತುಂಬ ಓವರ್ ಆಯಿತು, ನೀನೇನು ಸಾಚ ಅಲ್ಲ, ಆ ರೀತಿ ಎಲ್ಲ ಪೋಸ್ ಕೊಡಬೇಡ, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಾಗ ಮಾತಾಡ್ತಿದ್ರೆ ಈ ಕಡೆ ಕೀರ್ತಿ ಕೂಡ ರೆಬಲ್ ಆಗ್ತಾಳೆ, ಈ ಕಡೆ Vyshnav ಕೂಡ ನಿಜವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ನಾನು ಈ ರೀತಿ ಅಂತ ಅಂದ್ಕೊಂಡಿರಲಿಲ್ಲ, ಈ ರೀತಿ ಮಿಸ್ಬಿಹೇವ್ ಮಾಡ್ತೀರಾ ಅಂತ, ನಿಜವಾಗ್ಲೂ ನಿಮಗೆ ಕಲ್ಚರ್ ಇಲ್ಲ, ಆನಂದ್ ಶರ್ಮಾ ಅವ್ರ ಮಗಳು ಹೀಗೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ತುಂಬ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ತಾ ಇದ್ರೆ ನೋಡ್ತಾ ಇರು, ಅದು ಹೇಗೆ ನಿನ್ನ ಒಂದು ಬ್ಯಾನ್ ರಿವೋಕ್ ಆಗುತ್ತೆ ನಾನು ನೋಡ್ತೀನಿ ಅಂತ ಹೇಳಿ ಆಕೆ ಹುಡುಗಿ Vyshnav ವಿರುದ್ಧ ಟ್ರಿಗರ್ ಆಗಿದ್ದಾಳೆ. ನಂತರ ಕಾರಲ್ಲಿ ಕೀರ್ತಿನ ಕರ್ಕೊಂಡು ಬರ್ತಿದ್ರೆ, ನೀವು ಯಾವಾಗ ಬಂದೆ ಅಲ್ಲಿಗೆ, ನಿಜವಾಗ್ಲೂ ಏನು ಮಾಡ್ತಿದ್ಯಾ ನೀನು ಅಂತ ಕೀರ್ತಿನ Vyshnav ಪ್ರಶ್ನೆ ಮಾಡ್ತಿದ್ರೆ, ನಾನು ನಿನ್ನ ಕಾರ್ ಡಿಕ್ಕಿಲೇ ಬಂದ ಅಂತ ಹೇಳ್ತಿದ್ದಾಳೆ. ಯಾಕೆ ಅಂತ ಹೇಳಿ Vyshnav ಪ್ರಶ್ನೆ ಮಾಡ್ತಾ ಇದ್ದಾನೆ. ಈ ಕಡೆ ಕೀರ್ತಿ ಏನೂ ಮಾತಾಡ್ತಾ ಇಲ್ಲ. ಆ ಕಡೆ ಕಾವೇರಿನ ಭೇಟಿ ಮಾಡೋದಕ್ಕೆ ಚುಂಗಾರಿ ಬಂದಿದ್ದಾರೆ. ಚುಂಗಾರಿನ ನೋಡಿದೆ ಈ ಕಡೆ ಕುಂಟ್ಕೊಂಡು ಬರ್ತಾರೆ. ಏನ್ ಮೇಡಮ್, ಏನಾಯ್ತು ಮೇಡಮ್ ನಿಮ್ಮ ಕಾಲ್ಗೆ ಅಂತ ಕೇಳ್ತಾ ಇದ್ರೆ, ಈ ಕಡೆ ಏನಿಲ್ಲ ಜಾರ್ ಬಿದ್ದೆ ಅಂತ ಹೇಳ್ತಾರೆ. ಜಾರ್ ಬಿದ್ರು ಅಥವಾ ಬೇರೆ ಯಾರಾದ್ರೂ ಏನಾದ್ರೂ ಹೊಡೆದು ಗಿಡ್ದು ಬಿಟ್ರು ನಿಮ್ಮನ್ನ ಅಂತ ಕೇಳ್ತಿದ್ದಾರೆ. ಹಾಗೇನಿಲ್ಲ ಅಂತ ಸುಳ್ಳು ಹೇಳ್ತಾರೆ. ಬಟ್ ಚೆನ್ನಮ್ಮ ಮಾಡಿದ ಎಲ್ಲವೂ ಕೂಡ ಕಾವೇರಿಗೆ ನೆನಪಾಗತ್ತೆ. ಸರಿ ಆಯಿತು ಮೇಡಮ್, ನಿಮಗೋಸ್ಕರ ಏನೋ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಿದ್ದಾಗೆ ಆ ಕಡೆ ಕೃಷ್ಣಕಾಂತ್ ಮತ್ತೆ ವಿ ವಿಧಿ ಬರ್ತಿರೋದನ್ನ ನೋಡಿದ್ದೆ, ನನ್ನ ಗಂಡ ಮತ್ತೆ ವಿಧಿ ಬರ್ತಿದ್ದಾರೆ, ನನ್ನ ಮಗಳು ಅನ್ಕೋತಿದ್ದಾರೆ ಕಾವೇರಿಯವರು, ನೀನು ಹೋಗಿ ಅವಸ್ಕೊಂಬಿಡು, ಆ ಕಡೆ ಯಾವುದೇ ಕಾರಣಕ್ಕೂ ಅವ್ರ ಕಣ್ಣಿಗೆ ಬೀಳ್ಬೇಡ ಅಂತಾರೆ. ವಿಧಿ ಮತ್ತೆ ಕೃಷ್ಣಕಾಂತ್ ಬರ್ತಾರೆ. ಎಲ್ಲಿ ನನ್ನ ಪುಟ್ಟ ಕಾರ್ನ ಪಾರ್ಕ್ ಮಾಡ್ತಿದ್ದಾನೆ, ನನ್ಗೆ ಗೊತ್ತು ನೀವೆಲ್ಲ ಬಂದೇ ಬರ್ತೀರಾ ಅಂತ, ಕೊನೆಗೂ ಬಂದ್ರಲ್ಲ ಅಂತಂದ್ರೆ, ಏನಮ್ಮ ಮಾತಾಡ್ತಿದ್ಯಾ, ನಾವು ಬಂದಿರೋದು ಖುಷಿ ಆಗಿಲ್ವಾ, ಇಲ್ಲೂ ಕೂಡ ಪುಟ್ಟ ಪುಟ್ಟ ಅಂತ ಅಣ್ಣನ್ನೇ ಕೇಳ್ತಿದ್ಯಾ, ಅಣ್ಣ ನಿನ್ನ ಮರ್ತೆ ಆಗಿದೆ, ಅಣ್ಣ ನಿನ್ನ ಬಗ್ಗೆ ತಲೆನೂ ಕೆಡಿಸ್ಕೋತಿಲ್ಲ, ಅವನು ಆರಾಮಾಗಿದ್ದಾನೆ, ಅವನ ಹೆಂಡತಿ ಬಾಲ ತಿರ್ಕೊಂಡು, ನೀನು ನೋಡಿದ್ರೆ ಅವನ ಬಗ್ಗೆ ಯೋಚನೆ ಮಾಡ್ತಿದ್ಯಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ಖಂಡಿತ ನೀವು ಮನೆಗೆ ಹೋದ್ಮೇಲೆ ಅಮ್ಮ ಹೇಗಿದ್ದಾರೆ ಅಂತ ವಿಶ್ವ ಕೇಳೇ ಕೇಳ್ತಾನೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನನ್ನ ಮಗ ಏನು ಅಂತ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೃಷ್ಣಕಾಂತ್, ನೋಡು ಕಾವೇರಿ, ನಿನ್ನ ಆರೈಕೆ ಮಾಡಿ ನೀನು ಹೇಗಿದ್ಯಾ ಅಂತ ವಿಚಾರಿಸ್ಕೊಳ್ಳೋಕೆ ಬಂದಿಲ್ಲ ನಾನಿಲ್ಲಿ, ಯಾಕೆ ರೀತಿ ಆ ಎರಡು ಹೆಣ್ಮಕ್ಳು ವಿರುದ್ಧವಾಗಿ ಇಂಥ ಕೆಲಸ ಮಾಡಿಬಿಟ್ಟೆ ನೀನು, ಏನು ಮಾಡಿದ್ರು ಹೆಣ್ಮಕ್ಳು ನಿನಗೆ ನಿಜವಾಗ್ಲೂ ಕೂಡ ಒಂದು ಪೊಸೆಸಿವ್ ನೇಚರು ಮಗ ಅನ್ನೋ ವ್ಯಾಮೋಹ ಇಂಥ ಕೆಲಸ ಮಾಡಿಸಿದೆ, ಇಷ್ಟೊಂದು ಯಾಕೆ ನಿನಗೆ ವ್ಯಾಮೋಹ ಇರಬೇಕು, ಆದರೆ ಇಷ್ಟು ಮಟ್ಟಿಗೆ ಅತಿ ಆಗಬಾರ್ದು ನಿನಗೆ, ನಿಜ ಕೈ ತಪ್ಪಿ ಹೋಗ್ತಾನೆ ಮಗ ಅಂತ ಹೇಳಿ ಈ ಮಟ್ಟಕ್ಕೆ ಇಳಿದ್ಬಿಟ್ಟು ಅಸಹ್ಯ ಆಗತ್ತೆ ನಿನ್ನ ಬಗ್ಗೆ ನನಗೆ ಅಂತ ಹೇಳ್ತಿದ್ದಾರೆ. ಇಲ್ಲ ನಾನು ತಪ್ಪೇ ಮಾಡಿಲ್ಲ ಅಂತ ಕಾವೇರಿಯವರು ಅಲ್ಲೂ ಕೂಡ ವಾದ ಮಾಡ್ತಿದ್ದಾರೆ. ಕೃಷ್ಣಕಾಂತ್ ಹೊಟ್ಟೋಗ್ಬಿಡ್ತಾರೆ. ನಂತರ ವಿಧಿ, ಅಮ್ಮ ನೀನಿಲ್ಲದೆ ಮನೇಲಿ ಏನೇನು ಆಗ್ತಿದೆ ಅಂತ ಗೊತ್ತಾ, ಇದಕ್ಕೆಲ್ಲ ಕಾರಣ ಗಂಗಾನೇ ಅಮ್ಮ ಅಂತ ಹೇಳಿ ಏನು ನಡೆದಿದ್ದು ವಿಷಯ ಅಲ್ಲಿ ಮೈ ಕಾಣಿಸಿದ್ದು, ಸುಪ್ರೀತಾ ಸುಳ್ಳು ಹೇಳಿದ್ದು Vyshnav ರೂಮಲ್ಲಿದೆ ಲ್ಯಾಪ್ಟಾಪ್ ಅಂದಿದ್ದು, ಅಣ್ಣನ ಕೇಳಿದಾಗ ಇಲ್ಲ ಅಂದಿದ್ದು ಎಲ್ಲವನ್ನ ಕೂಡ ಕಾವೇರಿ ಅವ್ರ ಹತ್ರ ಹೇಳ್ತಾರೆ. ಮಗಳೇ ಒಳ್ಳೆ ಕೆಲಸ ಮಾಡ್ತಿದ್ಯಾ ನೀನು, ನನಗೆ ಬಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೆ ಅಂತ ಅನ್ಕೋತಾರೆ ಮನಸ್ಸಲ್ಲಿ. ಜೊತೆಗೆ ವಿಧಿಗೆ ಏನು ಬೇಕು, ಪ್ರೀತಿ ಬೇಕು. ಅವಳದು ಪ್ರೀತಿನೇ ಎನ್ಕ್ಯಾಶ್ ಮಾಡ್ಕೊಂಡಿದ್ದೆ ಕಾವೇರಿಯವರು ವಿಧಿನ ಪೂಸಿ ಹೊಡಿತಿದ್ದಾರೆ, because ಅಲ್ಲಿರೋ ಇನ್ಫಾರ್ಮೇಶನ್ ಎಲ್ಲ ತಾನು ತಿಳ್ಕೊಳ್ಳೋದಕ್ಕೋಸ್ಕರ. ನೋಡು ಮಗಳೇ, ನಿಜವಾಗ್ಲೂ ನಾನು ಮನೇಲಿದ್ದಾಗ ನಿನ್ನನ್ನು ಅಷ್ಟು ಪ್ರೀತಿಸ್ಲಿಲ್ಲ, ನೆಗ್ಲೆಕ್ಟ್ ಮಾಡಿಬಿಟ್ಟೆ. ನಂಗೆ ಈಗ ಅರ್ಥ ಆಗ್ತದೆ ಮಗಳೇ, ನೀನು ನಿಜವಾಗ್ಲೂ ನನ್ನನ್ನು ನೋಡೋಕೆ ಬಂದಿದ್ಯಾ, ನಿಜವಾಗ್ಲೂ ನನ್ನ ಮನಸಾರೆ ನಿನ್ನನ್ನು ಇಷ್ಟಪಡ್ತೀನಿ, ಹಾಗೆ ಹೀಗೆ ನನ್ನ ಮಗಳು ನೀನು ಅಂತ ಹೇಳಿ ಮುದ್ದು ಮುದ್ದಾಗಿ ಮಾತನಾಡಿ ಆಕೆನ ಪಾಲಿಷ್ ಮಾಡ್ತಿದ್ದಾರೆ ಕಾವೇರಿ ಅಂತಾನೆ ಹೇಳ್ಬೋದು. ಅಮ್ಮ ಈ ಪ್ರೀತಿಗೋಸ್ಕರನೇ ಅಮ್ಮ ಹಂಬಲ್ಸಿದ್ದು ನಾನು, ಈಗಲಾದರೂ ನಿನಗೆ ನನಗೆ ಮೇಲೆ ಪ್ರೀತಿ ತೋರಿಸ್ಬೇಕು ಅಂತ ಅನ್ನಿಸ್ತಲ್ಲ ಅಂದಾಗ, ಖಂಡಿತ ಮಗಳೇ ನಿನ್ನ ಮೇಲೆ ಪ್ರೀತಿನೇ ಇತ್ತು, ಆದರೆ ತೋರಿಸ್ತಾ ಇರಲಿಲ್ಲ ಅಷ್ಟೇ, ದಯವಿಟ್ಟು ಕ್ಷಮಿಸ್ಬಿಡು ಮಗಳೇ, ಇಲ್ಲ ನಂಗೆ ಅರ್ಥ ಆಗ್ತಿದೆ, ತಪ್ಪು ಮಾಡಿದೆ ಅಂತ ಅಂತ ಹೇಳ್ತಿದ್ದಾರೆ. ಖಂಡಿತ ಅಮ್ಮ ಅಂತ ಹೇಳ್ತಾಳೆ ವಿಧಿ ಕೂಡ. ಡೈಲಿ ನನ್ನನ್ನು ನೋಡೋಕೆ ಬರ್ತೀಯ ಅಲ್ವಾ ಮಗಳೇ, ನೀನಾದರೂ ಆಗಾಗ್ಗೆ ಬರ್ತಾ ಇರುವಂತಕ ಡೈಲಿ ಬರ್ತೀನಮ್ಮ ನಿನ್ನ ನೋಡೋದಕ್ಕೆ ಅಂತ ಹೇಳಿ ವಿಧಿ ಅಲ್ಲಿಂದ ಹೋಗ್ತಿದ್ದಾಗೆ, ಏನು ಮೇಡಮ್ ನಿಮ್ಗೊಂದು ಸ್ಟೇಟ್ ಅವಾರ್ಡ್ ಕೊಡಬೇಕು ನೋಡಿ ಅಂತ ಚಿಂಗಾರಿ ಹೇಳ್ತಾರೆ. ಇನ್ನು ಮುಂದೆ ಮನೇಲಿರೋ ಎಲ್ಲ ಇನ್ಫಾರ್ಮೇಷನ್ಸ್ ಕೂಡ ನನಗೆ ಸಿಗತ್ತೆ, ಇನ್ನು ಅದ್ರ ಬಗ್ಗೆ ಏನು ಯೋಚನೆ ಮಾಡುವ ಹಾಗಿಲ್ಲ ಅಂತ ಕಾವೇರಿ ಹೇಳ್ತಾರೆ. ಆದರೂ ಕೂಡ ನಿಮ್ಗೇನೋ ತೊಗೊಂಡು ಬಂದಿದ್ದೀನಿ, ಸಿಗುತ್ತೆ ನೋಡಿ ಅಂತ ಚಿಂಗಾರಿ ಹೋಗ್ತಿದ್ದಾಗೆ ಪಕ್ಕದಲ್ಲಿರೋ ಕೈದಿ ಅವ್ರಿಗೆ ಮೊಬೈಲ್ ಕೊಡ್ತಾರೆ. ಅಲ್ಲಿ ಚಿಂಗಾರಿನೇ ಅದನ್ನ ಕೊಟ್ಟು ಹೋಗಿರ್ತಾರೆ. ಕಾವೇರಿ ಅವ್ರಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ತದನಂತರ ಸುಪ್ರೀತ್ ಅವರು ಆ ಕಡೆ ಲಕ್ಷ್ಮಿಗೆ, ನೀನು ಕೀರ್ತಿನ ನಂಬೇಡ, ನಾವು ಅನ್ಕೊಂಡಾಗೆ ಅವಳು ಇನ್ನೋಸೆಂಟ್ ಅಲ್ಲ, ಖಂಡಿತವಾಗ್ಲೂ ಏನೋ ಪಕ್ಕ ಪ್ಲ್ಯಾನ್ ಮಾಡ್ತಿದ್ದಾಳೆ, ನಿಜವಾಗ್ಲೂ ಕೂಡ ಅವಳು ಡ್ರಾಮಾ ಮಾಡ್ತಿದ್ದಾಳೆ, ಅವಳ ಸಾಕಷ್ಟು ವರ್ಚಸ್ ನೋಡಿದ್ರೆ ಆ ರೀತಿ ಅನ್ಸುತ್ತೆ ಅಂದರೆ ಇಲ್ಲಿ ಲಕ್ಷ್ಮಿ ಮಾತ್ರ ಇಲ್ಲ, ಆ ರೀತಿ ಆಗೋದಕ್ಕೆ ಸಾಧ್ಯವೇ ಇಲ್ಲ, ಅವರು ಒಂದು ಸಣ್ಣ ಮಗು ಥರ ಅಂತ ಹೇಳ್ತಾರೆ. ಬಟ್ ಆ Vyshnav ಮನೆಗೆ ಬರ್ತಿದ್ದಾಗೆ ಕೀರ್ತಿ ಈ ರೀತಿ ಕಾರಿಂದ ಡಿಕ್ಕಿಲಿ ಬಂದಿದ್ರು. ಅಲ್ಲಿ ತುಂಬ ಮಿಸ್ಬಿಹೇವ್ ಮಾಡಿತ್ತು ಆ ಹುಡುಗಿ, ಆನಂದ್ ಶರ್ಮಾ ಅವರ ಮಗಳು. ಆಗ ಬಂದು ಅವಳು ತುಂಬಾ ಟ್ರಿಗರ್ ಮಾಡಿಕೊಂಡು ಗಲಾಟೆ ಮಾಡಿದ್ಲು ಅನ್ನೋ ವಿಷಯ ಲಕ್ಷ್ಮಿ ಕಿವಿಗೆ ಬೀಳ್ತಿದ್ದಾಗ ಇಲ್ಲಿ ನಿಜವಾಗ್ಲೂ ಲಕ್ಷ್ಮಿಗೂ ಅನ್ನಿಸ್ತದೆ, ನಿಜವಾಗ್ಲೂ ಸುಪ್ರೀತಾ ಅತ್ತೆ ಹೇಳಿದ್ದು ನಿಜನಾ ಅಂತ. ಆ ಕಡೆ ಮನೆಗೆ ಹೋಗ್ತಿದ್ದಾಗೆ Vyshnav ಜೊತೆ ಕೀರ್ತಿ ಕ್ಲೋಸ್ ಫೋಟೋನ ಕೀರ್ತಿ ನೋಡೇ ಬಿಡ್ತಾಳೆ. ನೋಡಿ ಆಕೆ ಶಾಕ್ ಆಗ್ತಿದ್ದಾಳೆ. ಅದನ್ನ ಸುಪ್ರೀತಾ ಗಮನಿಸ್ ಅಲ್ಲಿ ಕೀರ್ತಿಗೆ ಯಾವುದೂ ಕೂಡ ಗೊತ್ತಿಲ್ಲ, ಬಟ್ ಫೋಟೋ ನೋಡ್ತಿದ್ದಾಗೆ ಅವಳು ಒಂದ್ ರೀತಿ ಟ್ರಿಗರ್ ಆಗ್ತಿದ್ದಾಳೆ, ಅವಳಿಗೆ ಒಂದಷ್ಟು ನೆನಪುಗಳು ಬರ್ತದೆ. ಆದ್ರೆ ಸುಪ್ರೀತಾ ಅವ್ರು ಅನ್ಕೋತಾರೆ, ಖಂಡಿತ ಇದು ತನಕ ಕೀರ್ತಿ ಪ್ಲಾನೇ ಮಾಡ್ತಿದ್ದಾಳೆ, ನಿಜವಾಗ್ಲೂ ಅವಳು ಲಕ್ಷ್ಮಿ Vyshnav ನಡುವೆ ಬರೋದಕ್ಕೆ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂತ. ಬಟ್ ಕೀರ್ತಿಗೆ ಯಾವುದೂ ಇಲ್ಲಿ ತನಕ ಗೊತ್ತಿರಲಿಲ್ಲ, ಬಟ್ ಈಗ ಪ್ರತಿಯೊಂದು ಗೊತ್ತಾಗ್ತದೆ. ಹಾಗಾಗಿ ಅವಳು ತನ್ನ ಪ್ರೀತಿನ ಪಡ್ಕೋಬೇಕು ಅನ್ನೋದಕ್ಕೆ ಮುಂದಾಗೋ ಡಿಸಿಷನ್ಗೆ ಬರ್ಬೋದು. ಈ ಕಡೆ ಲಕ್ಷ್ಮಿ ಹತ್ರ ಬಂದಿದ್ದೆ, ನಿಜವಾಗ್ಲೂ ನಿನ್ನ ಅತಿ ಒಳ್ಳೆತನ ನಿನ್ನ ಬದುಕನ್ನೇ ತಿಂದುಬಿಡುತ್ತೆ, ದಯವಿಟ್ಟು ಎಚ್ಚೆತ್ಕೋ ಕೀರ್ತಿ, ನಿನ್ನ ಮತ್ತೆ Vyshnav ನಡುವೆ ಬಂದು ನಿನ್ನ ಬದುಕು ಸರ್ವನಾಶ ಆಗುತ್ತೆ ಅಂತ ಹೇಳಿ ಎಚ್ಚರಿಸ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.